Comedy super and ಅವರು thriller Manju sir acting super, hero acting ಎಲ್ಲ ಸೂಪರ್, ಎಕ್ಸಲೆಂಟ್ ಫಿಲಮ್.
ಸರ್, ಇದು ಮುರುಗನ್ ಸನ್ / ಆಫ್ ಕಾನೂನು ಅಂತ ಏನು ಮೂವಿ ಮಾಡಿದ್ದಾರೆ. ಇದು ಒಳ್ಳೆ ಜನರಿಗೆ ಒಳ್ಳೆ ಮೆಸೇಜ್, ಒಳ್ಳೆ ಫ್ಯಾಮಿಲಿ ಬಂದು ನೋಡ್ಬೋದು. ಸೊ ಏನಿದೆ ಈ ಫಿಲಮ್ ಅಲ್ಲಿ ಒಂದು ಬುದ್ಧಿವಾದ ಕಲಿಬೋದು. ಇಲ್ಲಿ ಬಂದಂತ ಎಲ್ಲ ನೋಡಿದಿರಿ, ಈಗ ತುಂಬಾ ಜನ ನಾವು ನೋಡಿದಿರಿ. ಒಳ್ಳೆ ಜನರಿಗೆ ಒಳ್ಳೆ ಮೆಸೇಜ್ ಕೊಡ್ಬೋದು. ಇದು ಬಂದು ನೋಡ್ಬೋದು. ಎಲ್ಲೆಲ್ಲ ನೋಡ್ತಾ ಇದ್ದೀರಾ, ಬಂದು ಇಲ್ಲಿ ಮೂವಿ ನೋಡಿ ಥಿಯೇಟರ್ ಅಲ್ಲಿ ಒಳ್ಳೆ ಏನಂತ ಒಂದು ನಿಮ್ಗೆ ಗೊತ್ತಾಗುತ್ತೆ. ಒಂದು ಡೈಲಾಗ್ ಆಗಿರ್ಬೋದು, ಒಂದು ಮಾತು ಮಾಡಿರ್ಬೋದು, ಯಾವ ತರ ಜನಗಳಿಗೆ ಯಾವ ತರ ಒಂದು ರಿಯಾಕ್ಷನ್ ನೋಡ್ಸ್ಕೊಟ್ಟಿದ್ದಾರೆ ಇವರು ಮುರುಗನ್ ಅವರು. ಒಳ್ಳೆ ಹೇಳಕ್ ಇಷ್ಟಪಡ್ತೀನಿ ನಾನು. ಧನ್ಯವಾದಗಳು. ನಾನು ಶಬ್ಬೀರ್ ವೈಟ್ ಫೀಲ್ಡ್ ಇಂದ ಮಾತಾಡ್ತಾ ಇದ್ದೀನಿ. ತುಂಬಾ ಧನ್ಯವಾದ. ಚೆನ್ನಾಗಿದೆ ಸರ್, ಬಂದು ಎಲ್ಲರೂ ನೋಡಿ. ತುಂಬಾ ಕರ್ನಾಟಕ ಜನತೆ ಬಂದು ಎಲ್ಲ ನೋಡ್ಬೇಕು ನೀವು. ಒಳ್ಳೆ ಮೂವಿ ಇದು, ಒಳ್ಳೆ ಚೆನ್ನಾಗಿ ನೋಡ್ಬೋದು. ಒಳ್ಳೆ ಇನ್ನ ಮುಂದಿನ ದಿನಗಳಲ್ಲಿ ಒಳ್ಳೆ ಇದ್ ಬಿಡ್ಬಿಡಿ ಸರ್.
ಸೂಪರ್ ಆಗಿತ್ತು ಸರ್, ಚೆನ್ನಾಗಿತ್ತು. ನಮ್ಗೆ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಕಾಲೇಜ್ ಸ್ಟೂಡೆಂಟ್ಗಳಿಗೆಲ್ಲ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ತುಂಬಾ ಇಷ್ಟ.
ಚೆನ್ನಾಗಿದೆ. ಪ್ರತಿಯೊಂದು ಕಾಮಿಡಿ ಚೆನ್ನಾಗಿದೆ. ಫ್ಯಾಮಿಲಿ ಹಾ, ಆರಾಮಾಗಿ.
ಚೆನ್ನಾಗಿದೆ ಸರ್. ಓಕೆ, ಆಯ್ತು.
ಚೆನ್ನಾಗಿದೆ, ಚೆನ್ನಾಗಿದೆ ಸರ್.
ಸಖತ್ತಾಯ್ತು ಸರ್.
ಮಾತಾಡು, ಮಾತಾಡು.
ಎಲ್ಲ ಚೆನ್ನಾಗೈತೆ, ಎಲ್ಲ ಬೆಳ್ಸೋರು ಚೆನ್ನಾಗಿ.
ಹೇಳಿ ಹೇಳಿ ಸರ್. ಸಿನಿಮಾ ನೀವೆಲ್ಲ ನೋಡೋಕ್ಕಿಂತ ಮುಂಚೆ ನಾನು ಸಿನಿಮಾ ನೋಡಿದ್ದೆ. ಯಾಕೆ ಅಂತಂದ್ರೆ ಸಿನಿಮಾ ನಾವೇ ವಿತರಣೆ ಮಾಡಿರೋದು. ನಮ್ಮ ಬ್ರದರ್ ಬಂದ್ಬಿಟ್ಟು ನಮಗೆ ಸಿನಿಮಾ ರಿಲೀಸ್ ಮಾಡ್ಕೊಡ್ಬೇಕು ಅಂತ ಅಂದಾಗ ಫಸ್ಟ್ ಸಿನಿಮಾ ತೋರಿಸಿದ್ರು. ಕಂಟೆಂಟ್ ಅಪ್ಲೋಡ್ ಮಾಡುವಾಗಲೇ ನಾನು ನೋಡಿದೆ. ಓಕೆ, ಸಿನಿಮಾ ಒಳ್ಳೆ ಎಂಟರ್ಟೈನ್ಮೆಂಟ್ ಇದೆ. ಕೆಲವೊಂದು ಕಮರ್ಷಿಯಲ್ ಥಾಟ್ಸ್ಗಳು ಇಟ್ಕೊಂಡು ಪ್ಲಾನ್ ಮಾಡ್ಕೊಂಡು ಒಳ್ಳೆ ಟೀಮ್ ಕಟ್ಕೊಂಡು ಸಿನಿಮಾ ಮಾಡಿದ್ದಾರೆ. ಸಣ್ಣ ಪುಟ್ಟ ಮಿಸ್ಟೇಕ್ಸ್ ಇದ್ದೇ ಇರುತ್ತೆ ಸಿನಿಮಾದಲ್ಲಿ. ಅಪಾರ್ಟ್ ಆಫ್ that cinema ಬಂದ್ರೆ ಖಂಡಿತವಾಗ್ಲೂ ಎಂಜಾಯ್ ಮಾಡ್ಬೋದು ಜನಗಳು. ಇಲ್ಲ, ಸಿನಿಮಾ ಹೇಳಿದ್ರಲ್ಲ, ಸಿ, ನಾನು ಡಿಸ್ಟ್ರಿಬ್ಯೂಷನ್ ಅಂತ ಮಾಡಿದಾಗ ಅದನ್ನ ವೃತ್ತಿ. ಅದು ಇಷ್ಟ ಆಯ್ತು ಇಷ್ಟ ಆಗ್ಲಿಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ಪ್ರತಿಯೊಂದು ಸಿನಿಮಾ ನಾನು ಇಷ್ಟಪಟ್ಟೆ ಮಾಡೋದು. ನಮ್ ಕೆಲಸ ಏನಿದ್ರು ಥಿಯೇಟರ್ಗೂ ತಲುಪಿಸೋ ಅಂತ ಕೆಲಸ ಇರುತ್ತೆ. ಅದನ್ನ ನಾವು ಪ್ರಾಮಾಣಿಕವಾಗಿ ಮಾಡಿರ್ತೀವಿ ನಾವು. ಇವತ್ತು ಎಂಟೈರ್ ಕರ್ನಾಟಕ ಒಂದು 50 ಥಿಯೇಟರ್ಗಿಂತ ಹೆಚ್ಚಾಗಿ ಸಿನಿಮಾ ರಿಲೀಸ್ ಆಗಿದೆ, ಮಲ್ಟಿಪ್ಲೆಕ್ಸ್, ಸಿಂಗಲ್ ಸ್ಕ್ರೀನ್ ಎಲ್ಲ. ಇಲ್ಲಿ ಈ ಮೂವಿನಲ್ಲಿ ಖುಷಿಯಾಗಿದ್ದ ವಿಷಯ ಏನು ಅಂದ್ರೆ, ಇವಾಗ ಕೆಲವು ಸಿನಿಮಾಗಳಿಗೆ ಕೆಲವು ಫ್ರೆಂಡ್ಸ್, ಕೆಲವು ಫ್ಯಾಮಿಲಿ ಎಲ್ಲರೂ ಬಂದಿರ್ತಾರೆ ಓಪನಿಂಗ್ ಡೇ ದಿನ. ಇಲ್ಲಿ ಫ್ಯಾಮಿಲಿ ಫ್ರೆಂಡ್ಸ್ಗಿಂತ ಹೆಚ್ಚಾಗಿ ಆಡಿಯನ್ಸ್ ಬಂದಿದ್ದಾರೆ, ಜನಗಳು ಬಂದಿದ್ದಾರೆ, ಅವರೇ ನೋಡ್ಬೇಕು ಅಂತ ಬಂದಿದ್ದಾರೆ, ಬುಕ್ ಮೈ ಎಲ್ಲ ಬುಕ್ ಮಾಡ್ಕೊಂಡು ಬಂದಿದ್ದಾರೆ. ಅದು ಖುಷಿಯಾದ ವಿಷಯ. ಆಲ್ಮೋಸ್ಟ್ ಥಿಯೇಟರ್ ಒಂದು 50 to 60% full ಆಗಿದೆ. ರಿವ್ಯೂ ಚೆನ್ನಾಗಿ ಬರ್ತಿದೆ. ನೋಡ್ಬೇಕು ನೆಕ್ಸ್ಟ್ ಜನ ಹೆಂಗ್ ತಗೊಳ್ತಾರೆ ಅನ್ನೋದು. ಒಳ್ಳೇದಾಗ್ಲಿ ಸಿನಿಮಾಗೆ.
ಜನ ನೋಡೋರೆಲ್ಲ ಮೆಚ್ಕೊತಾ ಇದ್ದಾರೆ ಸಿನಿಮಾ. ನಿಮ್ ಫೈಟ್ ಆಗ್ಲಿ, ನಿಮ್ ಕಾಮಿಡಿ ಆಗ್ಲಿ, ನಿಮ್ ಡ್ಯಾನ್ಸ್ ಆಗ್ಲಿ, ನಿಮ್ ರೊಮ್ಯಾಂಟಿಕ್ ಆಗ್ಲಿ, ಎಲ್ಲ ಇಷ್ಟಪಟ್ಟಿದ್ದಾರೆ. ನಿಮ್ಗೆ ಅನಿಸುತ್ತೆ ಈ ಟೈಮಲ್ಲಿ?
ಇವತ್ತು ತುಂಬಾ ತುಂಬಾ ನನ್ನ ಲೈಫಲ್ಲಿ ಖುಷಿಯಾದ ದಿನ. ಒಂದು ದುಃಖ ಅಂದ್ರೆ ನನ್ನ ದೇವರು ಅಪ್ಪಣ್ಣ ಇಲ್ಲ. ಇವತ್ತಿದ್ದಿದ್ರೆ ಅವರು ಅವರು ಫಸ್ಟೇ ಬೈಟ್ಸ್ ಕೊಡೋರು, ಅವ್ರಿಲ್ಲ. ಅವ್ರು ಕೊಟ್ಟಿದ್ದ ಬೈಟ್ಸ್, ಈ ಟೈಟಲ್ ಲಾಂಚ್ ಮಾಡಿದ್ದು ಅವರೇ ನನ್ನ ದೇವರು. ಅದಕ್ಕೋಸ್ಕರ ಈ ಸಿನಿಮಾ ನಿಲ್ಬೇಡ್ದು. ಯಾವಾಗ ಅವಾಗ ನೋಡ್ತಾ ಇದ್ದೆ ಮೊಬೈಲಲ್ಲಿ, ಅಣ್ಣಂದು ಹಾಕಿ ಹಾಕಿ ನೋಡುವಾಗ ಏನೋ ಒಂದು ಫೀಲು. ಅದೇ ನಾನಿರೋ ಬದಲು ಅವ್ರಿದ್ದು ನಾನು ಹೋಗಿದ್ರೆ ಸಂತೋಷ ಪಡ್ತಾ ಇದ್ದೆ ನಾನು, ಅಷ್ಟೊಂದು ಇತ್ತು. ಅವಾಗ ಅವಾಗ ನೋಡ್ತಾರಾಗ ಏನೋ ಒಂದು ಮಾಡೋಣ, ಅವ್ರು ಬೈಟ್ಸ್ ಕೊಟ್ಬಿಟ್ಟಿದ್ದಾರಲ್ಲ ಟೈಟ್ಲ್ ಅಂತೇಳಿ ಮನೆ ಮಾರಿ ಈ ಸಿನಿಮಾ ಮಾಡಿದ್ವಿ, ಮನೆ ಮಾರಿ ಸಿನಿಮಾ ಮಾಡಿದ್ದೀನಿ. ಆಮೇಲೆ ಇವತ್ತು ಫಸ್ಟ್ ನೋಡೆ ಎಲ್ಲ ನನ್ನ ಅಣ್ಣ ತಮ್ಮ, ನನ್ನ ಇಡೀ ಕರ್ನಾಟಕ, ನನ್ನ ಫ್ಯಾಮಿಲಿ ಬಂದು ಇಷ್ಟು ರೆಸ್ಪಾನ್ಸ್ ಕೊಡ್ತಾರೆ ಅನ್ಕೊಂಡು ನನ್ ಕನ್ಸು ಮನ್ಸಲ್ಲಿ ಅನ್ಕೊಂಡಿರ್ಲಿಲ್ಲ. ಈ ಗಾಂಧಿನಗರದಲ್ಲಿ ನಂದು ಒಂದು ಕಟೌಟ್ರು ಬೀಳ್ತದೆ, ಈ ತರ ಮಾಡ್ತಾರೆ ಅಂದೇಳಿ ನಾನು ಯಾವತ್ತೂ ಅನ್ಕೊಂಡಿಲ್ಲ. ಬಹಳ ಬಹಳ ಖುಷಿ ಆಗ್ತಾ ಇದೆ. ಹಾಗೂ ನನ್ನ ಮೀಡಿಯಾ ಅಣ್ಣ ತಮ್ಮಂದ್ರು ಬಹಳ ಸಪೋರ್ಟ್ ಮಾಡ್ತಾ ಇದ್ದಾರೆ. ನನ್ನ ಒಡಹುಟ್ಟಿದವ್ರ ತರ ನನ್ನ ಮೀಡಿಯಾ ಅಣ್ಣಂದ್ರು ತಂಗಿಂದ್ರು ಎಲ್ಲಾರು ಸಪೋರ್ಟ್ ಮಾಡ್ತಾರೆ. ಬಹಳ ಖುಷಿ ಆಗ್ತಾ ಇದೆ ಸರ್, ತುಂಬಾ ಸಂತೋಷವಾಗಿದ್ದೀನಿ.
ಸರ್, ಕೊಡೆ ಮುರುಗ ನೋಡಿದವರು ಈಗ ಸಿನಿಮಾ ಮುರುಗ ಸನ್ ಆಫ್ ಕಾನೂನು ನೋಡ್ತಾರೆ. ಟೈಟ್ಲ್ ಒಂದೇ ಸಮ ಇದೆ ಹೆಚ್ಚು ಕಮ್ಮಿ. ಇಲ್ಲಿ ಕಾನೂನು ಬೇರೆ ಬಂದಿದೆ, ಈ ಕ್ಯಾರೆಕ್ಟರ್ ಲಾಯರ್ ಬೇರೆ ಮಾಡಿರ್ತೀರಾ. ಈ ಸಿನಿಮಾನ ಜನ ಹೆಂಗ್ ಸ್ವೀಕರಿಸಿದ್ದಾರೆ, ಹೆಂಗ್ ಅಂತಿದ್ದಾರೆ ಜನಗಳು ನೋಡ್ಕೊಂಡ್ ಬಂದವರೆಲ್ಲ?
ಈ ಕೊಡೆ ಮುರುಗ ಬಂದು ಇಡೀ ಕರ್ನಾಟಕ ಒಳ್ಳೆ ರೆಸ್ಪಾನ್ಸ್ ಕೊಟ್ರು. ಕೊಡೆ ಮುರುಗ ನಮ್ ಕೆ ರವಿಕುಮಾರ್ ಅವರು ಪ್ರೊಡ್ಯೂಸರ್ ನಿರ್ಮಾಣ. ಅವರು ಇಟ್ಕೊಂಡು ಏನ್ ಮಾಡಿದ್ರು, ಯಾವತ್ತೋ ಕುತ್ಕೊಂಡು ತಮಾಷೆ ತಮಾಷೆದಲ್ಲಿ ಟೈಟ್ಲು ನಾವು ಇದ್ ಮಾಡಿದ್ದು. ಅಂದ್ರೆ ಮುರುಗ ಸನ್ ಆಫ್ ಕಾನೂನು, ಏಯ್ ನಿಂದೇ ಮುರುಘಾ ಅಂತ ಇದ್ರು, ನಿಂದೇ ಕಾನೂನು ಅಂದೋದು. ಲಾಸ್ಟ್ಗೆ ಮುರುಘಾ ಸನ್ ಆಫ್ ಕಾನೂನು ಅಂದ್ರೆ ಅದು ಕತೆ ಮಾಡಿ ನಮ್ಮ ಆನೇಕಲ್ ಕತೆ, ನಮ್ಮೂರ್ ಕತೆ ಅಂತ ಹೇಳಿ ಒಂದ್ ಮಾಡ್ಕೊಂಡು ಈ ಸಿನಿಮಾ ತಗೊಂಡ್ ಬಂದಿದ್ದೀನಿ. 6 ಫೈಟ್ ಐತೆ, 4 ಸಾಂಗ್ ಇದೆ. ಯಾಕಂದ್ರೆ ಕಾಮಿಡಿನಿದೆ, ಮಾಸುನು ಇದೆ, ಮದರ್ ಸೆಂಟಿಮೆಂಟ್ ಎಲ್ಲ ಮಿಕ್ಸ್ ಇದೆ. ಯಾರು ಬಂದ್ ನೋಡಿದ್ರು ತುಂಬಾ ಖುಷಿ ಪಡ್ತಾರೆ.
ಸರ್, ಫ್ಯಾಮಿಲಿ ಆಡಿಯನ್ಸ್ ಎಲ್ಲ ಸಿನಿಮಾ ಬಂದು ನೋಡಿದ್ದಾರೆ, ಅವರೆಲ್ಲ ಏನಂತ ನಿಮ್ಗೆ ಏನಂತ ರೆಸ್ಪಾನ್ಸ್ ಸಿಕ್ಕಿದೆ?
ಸರ್, ಹೆಣ್ಮಕ್ಳು ಆಕ್ಚುಲಿ ಈಗ ಹೆಣ್ಮಕ್ಳು ಖುಷಿ ಪಡ್ತಾರಲ್ಲ, ಅಂದ್ರೆ ಅವರೇ ಒಳಗಡೆನೆ ಖುಷಿ ಪಡ್ತಾರೆ. ನಮ್ಮ ಪಕ್ಕದಲ್ಲಿ ಕುತ್ಕೊಂಡಿದ್ದೀನಿ, ನಿಮ್ಗೆ ಗೊತ್ತಿಲ್ಲ ಅವ್ರಿಗೆ. ನಾನು ಹೀರೋ ಕೂತಿದ್ದೀನಿ, ನಂಗೆ ಗೊತ್ತಿಲ್ಲ, ಇವರೇ ಹೀರೋ ಅಂತ ಗೊತ್ತಿಲ್ಲ, ಕತ್ಲಲ್ಲಿ ಕಾಣಿಸಲ್ಲ. ಅವರೇ ನಗ್ನಗ್ತಾ ಕೇಕೆ ಚಪ್ಪಾಳೆಗಳು ಹೊಡಿತಾ ಇದ್ರು, ವಿಜಿಲು ಅವ್ರು ಹೊಡಿದ್ರು, ನಂಗೆ ಬಹಳ ಖುಷಿ ಆಯ್ತು. ಹಾಗೂ ನಮ್ಮ ಮುಸ್ಲಿಂ ಹೆಣ್ಮಕ್ಳು ಕೆಲವ್ರು ಬಂದಿದ್ದಾರೆ ಪಾಪ, ಯಾಕಂದ್ರೆ ಇವತ್ತು ಶುಕ್ರವಾರ ಅವ್ರು ಬರಲ್ಲ ಅಂತದ್ ನನ್ನೆಲ್ಲ ಪ್ರೀತಿ ಇಟ್ಕೊಂಡು ಬಂದು ಸಿನಿಮಾ ನೋಡಿದ್ದಾರೆ. ಬಹಳ ಖುಷಿ ಆಗ್ತಾ ಇದೆ ಸರ್.
ಸರ್, ಎಲ್ಲ ಕಡೆ ಇವತ್ತು ರಾಜ್ಯದಿಂದ ಎಲ್ಲ ಕಡೆ ರಿಲೀಸ್ ಆಗಿದೆ. ಈ ಬೆಂಗಳೂರು ಬಿಟ್ಟು ಹೊರಗಡೆ ಎಲ್ಲ ರೆಸ್ಪಾನ್ಸ್ ಎಲ್ಲ ಹೆಂಗಿದೆ ಸರ್?
ಸರ್, ಹೊರಗಡೆ ಎಲ್ಲ ಈ ಥಿಯೇಟರ್ಗೆ ಬನ್ನಿ, ಇಲ್ಲಿಗೆ ಬನ್ನಿ, ಕರೀತಾ ಇದ್ರೆ ಬನ್ನಿ ಬನ್ನಿ ಅಂತಂದ್ರೆ ಆಲ್ಮೋಸ್ಟ್ ಎಲ್ಲಾ ಥಿಯೇಟರ್ಗೂ ನಾನು ವಿಸಿಟ್ ಕೊಡ್ತೀನಿ ಸರ್.
ಸರ್, ನಿಮ್ಮ ಸಿನಿಮಾ 100 ದಿನ ಪೂರೈಸಲಿ ಅಂತ ನಾವು ಆಶಿಸ್ತೀವಿ. Thank you sir, thank you so much.